ಬೈಕ್ ತೊಗೊಂಬಂದಿದ್ರೆ ಇಷ್ಟೊತ್ತಿಗೆ ಯಾರಲ್ಲೇ ಮನಿ ಮುಟ್ತಿದ್ವಿ. ಇದು ನಡ್ಕೊಂತ ಹೋಗೋದು ಬೇಕಾಗಿತ್ತ ನಿನಗೆ?
ಇದು ಒಂಥರ ಚಂದಾಗಿರ್ತೈತಿ, ಇಬ್ಬರು ಮಾತಾಡ್ಕೊಂತ ಗುಡಿಗೆ ಹೋಗೋದು.
ನಿನಗೆಲ್ಲ ಚಂದ ಇರ್ತೈತಿ, ನಾ ಮಾತ್ರ ಡ್ಯೂಟಿಗೆ ಹೋಗ್ಬೇಕು.
ಶ್ರೀಧರ್, ನಾನು ನೀನು ನಡು ಪಾಪು ಇಬ್ಬರು ಕೈ ಹಿಡ್ಕೊಂಡು ಹೋಗೋದು ಎಷ್ಟು ಚಂದ ಇರ್ತೈತಲ್ಲ. ನನಗೂ ಪಾಪು ಯಾವಾಗ ಆಗುತ್ತೋ ಏನು ಕತಿನೋ.
ಆಗತ್ತ, ಚಿಂತೆ ಮಾಡಬೇಡ. ಆಗ್ಲಿಕ್ಕಂದ್ರೂ ತಲೆ ಕೆಡಿಸ್ಕೋಬೇಡ. ನನಗೆ ನೀನು ಪಾಪು, ನಿನಗೆ ನಾ ಪಾಪು. ಅಷ್ಟಕ್ಕೂ ನಮ್ಮ ಪಾಪು ಬೇಕಂತ ಯಾಕೆ ಅನ್ಕೋತಿ? ರೇಣವನ ಮಗಳದ ಅಲ್ಲನ, ಆಕಿನೂ ನಮಗೆ ಮಗಳಿದ್ದಂಗೆ ಹೌದಿಲ್ಲ? ಹಾಂ.
ಹೌದು ಬಿಡು, ಆದ್ರೆ ಮತ್ತು ಅಲ್ಲ ಶ್ರೀಧರ, ಆಕಿ ಬಾಯಿ ಬಂದಿಂದ ನಮಗೆ ಅಪ್ಪ ಅವ್ವ ಅಂತ ಕರಿತಾನ ಹೇಳಿ ನೋಡೋಣ. ಅತ್ತಿ ಮಾವನ ಅಂತಾಳಲ್ಲ, ನಮ್ಮ ಮಕ್ಳು ಅಷ್ಟಲ್ಲ ಅಪ್ಪ ಅವ್ವ ಅನ್ನೋದು. ಅದಕ್ಕೆ ನಾ ಏನು ವಿಚಾರ ಮಾಡೀನಿ ಅಂದ್ರೆ, ಒಂದು ಪಾಪನ ನಾವು ದತ್ತಕ್ಕೆ ತೊಗೊಂಬಿಡೋಣ.
ಎಲ್ಲದಕ್ಕೂ ಇಷ್ಟು ಯಾಕೆ ಅವಸರ ಮಾಡ್ತಿ? ಡಾಕ್ಟರ್ ಹೇಳ್ಯಾರಿಲ್ಲ, ಹಾಂ, ನಿನ್ನ ಮಕ್ಳು ಆಗ್ತಾವಂತಿ. ಏನು ನೀನು ಮುದುಕಿ ತದಿಕೆ? ಏ ಬಾ, ಇದ್ದೊಂದು ಇಲ್ಲದೊಂದು ತಲೆಯಾಗ ಇಟ್ಕೊಂಡು.
ರಾಧಕರ, ಓ ಭೀಮವ್ವ, ಆರಾಮದಿಯಾ? ಹ್ಞೂ ರೀ, ಆರಾಮದೀನಿ ನೋಡ್ರಿ. ನೀನು ಕೆಲ್ಸಕ್ಕೆ ಇಟ್ಕೊಂಡ್ರು ಇನ್ನು ನಮ್ಮ ಅಣ್ಣನ ಹೆಂಡ್ರು ನೀನು ಕೆಲಸದಿಂದ ಹೊರಗೆ ಹಾಕಿದ್ರು? ಅಯ್ಯೋ ಇಲ್ರಿ, ಅವ್ರು ಯಾಕೆ ಹೊರಗೆ ಹಾಕಾರ? ಕರೆ ಹೇಳ್ಬೇಕಂದ್ರೆ ಭಾರತಿ ಅವರಿಂದ ನಾವೊಂದು ರೊಟ್ಟಿ ತಿನ್ನೋಂಗಾಗೈತ್ರಿ. ಹ್ಞೂ, ಇದಕ್ಕಿದ್ದಂಗೆ ನಿಮ್ಮ ಅಣ್ಣಾರು ನನ್ನ ಕೆಲಸದಿಂದ ತೆಗೆದು ಹಾಕಿಬಿಟ್ರು. ಒಂದು ತಿಂಗಳದ್ದು ಪಗಾರನೂ ಕೊಡಲಿಲ್ಲ. ಭಾರತಿ ಅಕ್ಕಾರ ನನಗಂಥೇಳಿ ಮನ್ಯಾಗ ಕುಂತ್ಕೊಂಡು ಮಾಡೋ ಕೆಲಸನೂ ಹೇಳ್ಕೊಟ್ಟರಿ. ಅವ್ರ ಪುಣ್ಯದಿಂದ ಈಗ ನೆಳ ಕುಂತು ಊಟ ಮಾಡ್ತೀನಿ ರೀ ನಾನು. ಓ, ಅಟ್ ಒಳ್ಳೆ ಗುಣ ಐತನ ಈಕಿದು. ಹ್ಞೂ, ಊರಿಗೆ ಉಪ್ಕಾರಿ ಮನೆಗೆ ಮಾರಿ ಬಿಡು. ರಾಧಕರ, ನೀವು ಅವ್ರ ಬಗ್ಗೆ ಭಾಳ ತಪ್ಪು ತಿಳ್ಕೊಂಡಿರಿ. ಅವ್ರು ಭಾರಿ ಒಳ್ಳೆಯವ್ರು ಅದಾರ ಗೊತ್ತನ? ಅವ್ರ ಒಳ್ಳೆತನ ಎಲ್ಲ ಕಂಡಿನವ, ಅವ್ರ ಬಗ್ಗೆ ಮಾತಾಡ್ಕೊಂಡು ಇಷ್ಟ ಇಲ್ಲ ಬಿಡು. ನೀವು ಸಿಕ್ಕಿದ್ದು ಚಲೋ ಆತ. ಪಾಪ ಒಳ್ಳೆಯವ್ರಿಗೆ ಒಳ್ಳೇದಾಗ್ಬೇಕ್ರಿ. ಆದ್ರೆ ನಿಮ್ಮ ಅಣ್ಣಾರು ಆರ್ತಿ ಅಕ್ಕರ್ನ ಭಾರತಿ ಅಕ್ಕರ್ನ ರೂಮ್ನ್ಯಾಗ ಕುಡಿಯಾಕಿ ಬಿಟ್ಟಾರ್ರಿ. ನಿಮ್ಮ ಅತ್ತಿಯರು ನಾವು ನೋಡ್ಕೊಂತೀವಿ ಅಂತಂತಾರ, ಅವ್ರು ಊಟನ ಕೊಡವಲ್ರು ಪಾಪ. ಆರ್ತಿ ಅಕ್ಕರು ಹೋಟೆಲ್ ಅದಾರ, ಅವ್ರಿಗೂ ಊಟ ಕೊಡಂಗಿಲ್ರಿ ನಿಮ್ಮ ಅತ್ತಿಯರು. ಏನು ಹಾಕತಿ ಅವ್ರು ಯಾಕೆ ಇವ್ರನ್ನ ರೂಮ್ನ್ಯಾಗ ಕುಡಿಯಾಕಿದ್ರು? ಅದು ಮತ್ತು ಆರ್ತಿ ಅಕ್ಕರು ಭಾರತಿ ಅಕ್ಕರು ನಿಮ್ಮಮ್ಮರು ಪರವಾಗಿ ಇಲೆಕ್ಷನ್ದು ಪ್ರಚಾರ ಮಾಡಕತ್ತಿದ್ರ, ಅದಕ್ಕೆ ನನ್ನ ಪರವಾಗಿ ಮಾಡೋದು ಬಿಟ್ಟು ಅವ್ರ ಪರವಾಗಿ ಮಾಡಕತ್ತೀನ ಅಂಥೇಳಿ ನಿಮ್ಮ ಅಣ್ಣಾರು ಕೂಡಿ ಹಾಕ್ಯಾರ್ರಿ. ಇಷ್ಟೆಲ್ಲ ಆಗಿದ್ದನ ನಿಮ್ಮ ಅತ್ತಿಯರಿಂದನ. ಹ್ಞೂ, ಕರೆ ಹೇಳಕತ್ತಿ ಸುಳ್ಳು ಹೇಳಕತ್ತಿ? ಅಲ್ಲಿ ಭೀಮವ್ವ, ಅವ್ರು ಯಾಕೆ ನಮ್ಮಮ್ಮನ ಪರವಾಗಿ ಪ್ರಚಾರ ಮಾಡ್ತಾರ? ಊರಿಗೆ ಉಪಕಾರ ಅಲ್ಲಿ ಅಂತೇಳಿ ಅಟ್ಟೆಲ್ಲ ಮಾಡಕತ್ತಾರ್ರಿ. ಮತ್ತು ನಿಮ್ಮ ಅಣ್ಣಾರು ಏನು ಚಲೋ ಅದಾರನ್ರಿ? ಬರೇ ಮಂದಿದ ತಿಂದು ಕುಂದಿರ್ತಾರ. ಅದಕ್ಕೆ ನೀವು ನಿಮ್ಮ ಅವ್ರ ಗಂಗಮ್ಮ ಅಮ್ಮಾರ ಆದ್ರೆ ಆ ಊರಿಗೆ ಉಪಕಾರ ಮಾಡ್ತಾರಂತೇಳಿ ಪಾಪ ಅಷ್ಟೆಲ್ಲ ಮಾಡಿದ್ರು. ಅವ್ರನ್ನ ಈಗ ಕುಡಿಯಾಕ್ಯಾರ ನೋಡ್ರಿ, ಊಟಕ್ಕೆ ಸತಿ ಕರ್ಕೊಡವಲ್ರು, ಹಂಗತಿ ಮಾಡಕತ್ತಾರ್ರಿ. ಆಮೇಲೆ ನಿಮ್ಮ ಜೀವನ ಸರಿ ಹೋಗಕ್ಕೆ ಕಾರಣ ಯಾರು ಅಂತ ಅನ್ಕೊಂಡಿರಿ? ಭಾರತಿ ಅಕ್ಕಾರ. ನಿಮ್ಗೇನಾರ ಅವರು ಕಾಟ ಕೊಡ್ಲಿಕ್ಕಂದ್ರೆ ಹಾಂ ಇವತ್ತಿನ ದಿನ ನೀವು ಶ್ರೀಧರಪ್ಪರ್ ಕೂಡ ಚಂದಾಗ ಬಾಳೆ ಮಾಡ್ತಿದ್ದಿಲ್ಲ. ಏನು ಹೇಳಕತ್ತಿ, ಒಂದು ಅರ್ಥನಾಗವಲ್ದು ನನಗೆ. ಭಾರತಿ ಅಕ್ಕರು ನಿಮ್ಮ ಜೀವನ ಸರಿ ಇರ್ಬೇಕಂತೇಳಿ ನಿಮ್ಗೆ ಬೇಕಂತ ಅಷ್ಟು ಕಷ್ಟ ಕೊಟ್ಟರು, ನಿಮ್ಗೆ ಆ ಥರ ಎಲ್ಲ ಮಾತಾಡಿದರು. ಆಮೇಲೆ ಆಸ್ತಿ ಅಂಕರು ನಿಮ್ಮ ಹೆಸರನ್ನೇ ಐತಿ, ಯಾರ ಹೆಸರಲ್ಲೇನೂ ಇಲ್ಲ. ಬೇಕಂತ ಹಂಗತಿ ಮಾಡಿದರು. ಯಾಕಂದ್ರೆ ನಿಮ್ಮ ಅಣ್ಣಾರು ನಿಮ್ಮನ್ನ ಪೋಲಿಸ್ತಿದ್ರ, ನೀವು ಹಂಗೆ ಇದ್ರೆ ಅದಕ್ಕೆ ಇಷ್ಟೆಲ್ಲ ಮಾಡಿಬಿಟ್ರು ನಿಮ್ಮ ಜೀವನ ಸರಿ ಹೋಗ್ಬೇಕಂತೇಳಿ. ಪಾಪ ಅಷ್ಟು ಒಳ್ಳೆಯವ್ರಿಗೆ ಈಗ ನೋಡ್ರಿ ಎಂಥ ಪರಿಸ್ಥಿತಿ ಬಂದೈತಿ. ತುತ್ತು ಊಟಕ್ಕೂ ಗತಿ ಇಲ್ಲಾರ್ದಂಗೆ ಮಾಡ್ಕೊಂಡ್ರು ಸರ್ ನಿಮ್ಮ ಅಣ್ಣಾರು. ನೀ ಹೇಳಕತ್ತಿದ್ದು ಕರೇನಾ? ಅಯ್ಯೋ ನನ್ನ ಮಕ್ಳ ಮ್ಯಾಗ ಅನ್ರಿ. ಈಗಾದ್ರೂ ಅವರು ನೀವು ಚಂದಗಿರ್ಲಿ ಅಂತೇಳಿ ಬೇಡ್ಕೊತಾರ್ರಿ ಅವರು. ಅಮ್ಮಾರ್ ಕೂಡ ಮಾತಾಡಿ ನಿಮ್ಮ ಜೀವನ ಸರಿ ಮಾಡಿದ್ರು. ಅವ್ರು ಬೇಕಂತ ಅಷ್ಟೆಲ್ಲ ನಾಟಕ ಮಾಡಿದ್ರಿ. ಪಾಪ ಇವತ್ತಿನ ದಿನ ಭಾಳ ಕಷ್ಟದಾಗದಾರ. ಹೆಂಗಾರ ಮಾಡಿ ಅವ್ರಿಗೆ ಸಹಾಯ ಮಾಡ್ರಿ ನೀವು. ನಾ ವೈನಿಯರ ಬಗ್ಗೆ ತಪ್ಪು ತಿಳ್ಕೊಂಡಿದ್ದೆ. ನನಗೆ ಉಪಕಾರ ಮಾಡಿದವ್ರಿಗೆ ನಾನು ಅವ್ರ ಬಗ್ಗೆ ಕೆಟ್ಟ ಕೆಟ್ಟದಾಗ ಮಾತಾಡ್ಬಿಟ್ಟೆ. ಮನೆ ಬಂದಾಗ ಅವಮಾನ ಮಾಡಿಬಿಟ್ಟೆ ನಾನು. ಶ್ರೀಧರ್ ಹೆಂಗಾರ ಮಾಡಿ ಅವ್ರನ್ನ ಕಷ್ಟದಿಂದ ಪಾರ್ ಮಾಡೋನು.
ಸಮಾಧಾನ ಮಾಡ್ಕೊ. ಈಗ ನಾವು ಹೋಗಿ ಹೇಳಿದ್ರೆ ನಿಮ್ಮ ಅಣ್ಣಾರು ಬಿಡ್ತಾರನ? ಬಿಡಂಗಿಲ್ಲ. ಏನು ಮಾಡ್ಬೇಕಂತ ವಿಚಾರ ಮಾಡೋಣಂತ.
ನಾ ಎಷ್ಟು ದೊಡ್ಡ ತಪ್ಪು ಮಾಡಿದ್ದೆ, ಅವ್ರ ಮ್ಯಾಗ ಅಪಾರ್ಥ ತಿಳ್ಕೊಂಡಿದ್ದೆ. ಕರೆ ಅಂದ್ರೆ ನಮ್ಮ ವೈನಿಯರ ಬಗ್ಗೆ ಭಾಳ ತಪ್ಪು ತಿಳ್ಕೊಂಡಿದ್ದೆ ನಾನು. ಇದ್ರಾಗ ನಿಮ್ಮ ಮನೆಯವ್ರದ್ದು ಪಾಲೈತ್ರಿ. ಅಮ್ಮಾರು ಮತ್ತು ಪಾರ್ವತಿ ಅಕ್ಕಾರು ನಿಮ್ಮ ಜೀವನ ಸರಿ ಮಾಡಕ್ಕೆ ಭಾಳ ಒದ್ದಾಡ್ಯಾರ್ರಿ. ಆರತಿ ಅಕ್ಕಾರು, ಭಾರತಿ ಅಕ್ಕಾರು ಮತ್ತು ಪಾರ್ವತಿ ಅಕ್ಕಾರು, ಗಂಗಮ್ಮಮ್ಮಾರು ಇಷ್ಟು ಮಂದಿ ಕೂಡಿ ನಿಮ್ಮ ಜೀವನ ಸರಿ ಮಾಡ್ಯಾರ ನೋಡ್ರಿ. ಇಲ್ಲ ಅಂದ್ರೆನ ನೀವು ಶ್ರೀಧರಪ್ಪರು ಕೂಡ ಜೀವನನ ಮಾಡ್ತಿದ್ದಿಲ್ಲ. ಅವ್ರಿಗೆ ನೀವು ಎಷ್ಟು ಉಪಕಾರ ಮಾಡಿದ್ರು ಕಡಿಮೆನ ನೋಡ್ರಿ. ಈ ಹುಡುಗಿನ ನನ್ನ ಹತ್ರ ಬಿಟ್ಟು ಹೋಗ್ಬಿಟ್ರು ನೋಡು. ಈ ನಾಳಕತ್ತೆ ಅಂದ್ರೆ ಏನು ಮಾಡ್ಬೇಕು ನಾನು? ಮಂದಿ ಕತ್ಲೆ ಅಲ್ಲಿ ಬಿಡ್ರಿ ಈಕಿ. ಒಟ್ಟಾಡಂಗಿಲ್ವ ಹುಡುಗಿ? ಕೆಲವೊಂದು ಹುಡುಗರು ಅಂದ ಬಾಯಿ ಮುಚ್ಚಂಗಿಲ್ಲ. ನನ್ನ ಮೊಮ್ಮಗೈತಿ ಅದು ಸುಮ್ಮಿರ್ತೈತಿ, ಆದ್ರೆ ಅಳಾಕತ್ತೆ ಅಂದ್ರೆ ಒಟ್ಟಗಪ್ಪಾಗಂಗಿಲ್ಲ. ನಮ್ಮ ಸುನಂದವನು ಫೋನ್ ಹಚ್ಚಿದ್ಲು, ಅತ್ತಿ ಯಾವಾಗ ಬರ್ತೀರಿ, ಅತ್ತಿ ಯಾವಾಗ ಬರ್ತೀರಿ ಅಂತ ಕೇಳಕತ್ತಾಳ. ನಾ ಎಂದೂ ಯಾರ ಊರಾಗನು ಇಷ್ಟಿದ್ದಾಕೆಲ್ರಿ. ಮತ್ತೆ ಸಂಬಂಧಿಕರಂದಿಂದ ಇರೋದ ಇದು ನಿಮ್ಮ ತವ್ರ ಮನೆ ಇದ್ದಂಗೆ ಇರ್ರಿ, ಏನಾಗಂಗಿಲ್ಲ. ನೋಡಿ ಅಕ್ಕ, ನಾ ಬಂದ್ರು ನಮ್ಮನ್ನ ಮಾತಾಡ್ಸೋ ಒಳ್ಳೆ ಸರೋಜವ. ಸುಮ್ಮನೆ ಹೆಂಗೆ ಕುಂತಾಳ ನೋಡು, ನೋಡಿದ್ದು ನೋಡ್ಲಾರ್ದರ್ಗತಿ. ಇವ್ರಿಗಂದು ಏನು ಪ್ರಯೋಜನ? ನಮ್ಮವನ ನಮ್ಮ ಮರ್ಯಾದೆ ಕೊಡಂಗಿಲ್ಲ, ಇನ್ನು ಬಂದಾರ ಇವ್ರೇನು ಮರ್ಯಾದೆ ಕೊಡ್ತಾರ? ಅದೇನು ಫೋಟೋ ಶೂಟಿಂಗ್ ಅದು ಮೊದ್ಲಿಕ್ಕೆಲ್ಲ ಇವು ಇದ್ದಿದ್ದಿಲ್ಲ ಬಿಡ್ರಿ, ಈಗೆಲ್ಲ ಹೊಸವು ನಡೆದಾವ ಇವು. ಹೊಟ್ಲೆ ಅದ ಸದ್ಯಕರ ಅದೇನೋ ಏನೇನೋ ಶೂಟ್ ಮಾಡ್ತಾವ, ಹುಟ್ಟಿದ ಖುಷಿಂದು ಫೋಟೋ ತೆಗಿತಾವ್ರಿ. ಮೊದ್ಲೇಕ್ಕಿಂತವೇನು ಇದ್ದಿದ್ದಿಲ್ವಾ, ಎಲ್ಲ ಕಾಲ್ಮನ್ ತಕ್ಕಂತೆ ಹೋಗುತ್ರಿ. ನಾವು ಹೊಸ ಲಗ್ನ ಆಗಿಂದ ಎಲ್ಲಮ್ಮ ಗುಡಕ್ಕೆ ಹೋಗಿದ್ರಿ. ಹೋದಾಗ ನಮ್ಮ ಮನೆಯವರು ನಾನು ಒಂದು ಫೋಟೋ ತೆಗೆಸ್ಕೊಂಡಿದ್ದೀವಿ ರೀ, ನಮ್ಮ ಅತ್ತೆಯರಿಗೆ ಹೇಳಾರ್ದ. ನಮ್ಮ ಮನೆಯವ್ರು ಸುಮ್ ಕುಂದಿರ್ಬೇಕಿಲ್ಲ, ಅದನ್ನು ಕಟ್ ಹಾಕಿಸ್ಕೊಂಡ್ಬಂದು ಮನ್ಯಾಗ ಹಾಕಿದ್ರು. ನಮ್ಮ ಅತ್ತಿ ಜಗಳ ಮಾಡಿದ್ಲು, ಯಪ್ಪ ದೇವ್ರೇ, ಆ ನಮ್ಮನೆ ಜಗಳ ಮಾಡಿದ್ಲು. ಆಗಿನ ಕಾಲಕ್ಕೆ 5 6 ರೂಪಾಯಿ ಕೊಟ್ಟು ಕಟ್ ಹಾಕ್ಸಿದ್ರಿ ಅದನ್ನು. ಅಷ್ಟು ಬೀದ್ಲು, ಅಷ್ಟು ರೊಕ್ಕ ಖರ್ಚು ಮಾಡ್ತೀರಿ, ಹಂಗೆ ಮಾಡ್ತೀರಿ ಹಿಂಗೆ ಮಾಡ್ತೀರಿ ಅಂತೇಳಿ. ಯವ್ವ ನಮ್ಮ ಅತ್ತಿನೇ ಉರ್ಸ್ಕೊಂಡಾಡ್ರಿ, ಆ ನಮ್ಮನೆ ಉರ್ಸ್ಕೊಂಡ ಅವನು ನಾನು. ನಮ್ಮ ಅತ್ತೆ ಯಾವಾಗ ಕಾಟ ಕೊಡ್ತಿದ್ಲಲ್ಲ, ಇವ ಏನು ಚಿಪ್ಪಂತನ ಮಾಡ್ತಾಳೆ, ಇವ ಏನು ಕಾಟ ಕೊಡ್ತಾಳೆ ಇವ ಅಂತಂತಿದ್ದೆ. ಆದ್ರೆ ನಮ್ಮ ಅತ್ತೆ ಮುಂದಕ್ಕೆ ಹೋಗಿಂದ ಜೀವನದ ಬೆಲೆ ನನಗೆ ಗೊತ್ತಾತ್ರಿ. ಅದಕ್ಕೆ ನಾನು ನಮ್ಮ ಅತ್ತಿದು ನೋಡೇ ಕಲ್ಕೊಂಡು ನೋಡ್ರಿ. ನಮ್ಮ ಅತ್ತಿನ ನನಗೆಲ್ಲ ಕಲಿಸಿದ್ದು. ಅದಕ್ಕೆ ನನ್ನ ಸೊಸ್ತ್ಯಾರಿಗೂ ಎಲ್ಲ ಕಲಿಸ್ಬಿಟ್ಟು ನಾನು. ಮಕ್ಕಳನ್ನ ಸೊಸ್ತ್ಯಾರನ್ನ ಹದಬಸ್ನಾಗ ಇಟ್ಕೊಂಡು ಜೀವನ ಮಾಡಿದ್ರಿ, 3 ಎಕರೆ ಹೊಲ ಹಿಡಿದ್ರಿ. ಅವ್ರ ಪಾಡಿಗೆ ಅವ್ರನ್ನ ಬಿಟ್ಟಿದ್ರಿ ಅಂದ್ರೆ ಏನೂ ಹಾಕಿದ್ದಿಲ್ಲ. ಹಿರಿಯರು ಅದಾರು, ನಿಮ್ಮಂಗನೇ ಇರ್ಬೇಕು.
ಅಯ್ಯೋ ಇರ್ತೀವಿ ಬಿಡು, ಆದ್ರೂ ನನ್ನ ಸೊಸ್ತ್ಯಾರನು ಚಲೋನ. ಈಗಿನ ಕಾಲದಾಗ ಯಾರು ಹಿಂಗೆ ತಿರ್ತಾವು? ಬೇದ್ರೆ ಬೇಯಿಸ್ಕೊಂತಾರ, ಅಂದ್ರೆ ಅನ್ಸ್ಕೊಂತಾರ ಇಬ್ರು ಸೊಸ್ತ್ಯಾರು. ಬೇಸಿನ ಇನ್ನೂ ಮೊದ್ಲೇಕ ಒಂದಿಟ್ಟು ನಮ್ಮ ರಶ್ಮಿ ಟಿಸ್ಪಸ್ ಮಾಡ್ತಿದ್ಲು. ಈಗ ಅಂಕ್ರು ಏನು ಬೇಸ್ ಹೇಳಿದ್ರು ಹುಣ್ರಿ ಐತಿ ಅಂತ ಗೋನ್ ಹಾಕ ಬಂದು ಇಟ್ಟೊತ್ತಾತ ಸುಮ್ಮನೆ ಕುಂತ ನೋಡು. ಈಕಿ ಕಣ್ಣರ ಕಂಡ್ರೇಕಿಲ್ಲನು? ತಡಿ ಏರ್ಗೈ ತೊಗೊಂತೀನಿ. ಯಾಕ್ರವ ಈ ಮನೆ ಹೆಣ್ಮಕ್ಳು ಬಂದೀವಿ, ಯಾರಿಗೂ ಕಣ್ಣ ಕಾಣವಲ್ದೇನ? ಈಚೆಗವರನ್ನ ನೋಡಿದ್ದಿಲ್ಲ, ಈಗ ಬಂದ್ರಿ ಬರ್ರಿ. ಹೆಂಗ್ ಕಾಣ್ತೀವಿ ಕಣ್ಣಾಗ? ಈಗೆಲ್ಲ ಹೊಸ ಹೊಸ ಬೀಗರು ಕಣ್ಣಿ ಕಾಣ್ತಾರ, ನಾ ಎಲ್ಲ ಯಾವಾಗ ಕಣ್ಣಿ ಕಾಣ್ಬೇಕು ನಿಮಗ? ಅಯ್ಯ ಹಂಗ್ಯಾಕಂತೀರಿ? ನಾನು ಕರೆ ಅಂದ್ರೆ ನೋಡಿದ್ದಿಲ್ಲ, ಬರ್ರಿ. ಎಲ್ಲದ ನಮ್ಮವ್ವ? ಇಲೆಕ್ಷನ್ ನಿಂತಾಳಂತ ಪೂರಾ ಮಂದಿ ಇದ್ರು ನಮ್ಗೆ. ನಮಗಂಕರು ಏನು ಗೊತ್ತಿರಂಗಿಲ್ಲ. ಎಲ್ಲ ಮಂದಿ ಬಾಯಿಂದ ತಿಳ್ಕೊಬೇಕು ನಾವು. ಈ ಮನೆಗೆ ನಾವು ಏನು ಅಲ್ಲ ಅಲ್ಲ, ನಮ್ಗೆ ಹೆಂಗೆ ಇಟ್ಕೊಂಡಿರಿ ಅಂದ್ರೆ ಹೋದೆಲ್ಲ ನಾಯಿ ಬಂದೆಲ್ಲ ನಾಯಿ ಅನ್ನೋ ಹಂಗೆ ಇಟ್ಕೊಂಡ್ಬಿಟ್ಟಿರಿ. ಅಯ್ಯೋ ಹಂಗೇನಿಲ್ಲ ಬರ್ರಿ, ನೀವ್ಯಾಕೆ ಹಂಗತಿ ತಿಳ್ಕೊತೀರಿ, ಬರ್ರಿ. ಮೊಮ್ಮಕ್ಕಳನ್ನ ಕಂಡಾರ ಏನೇ ಇಬ್ರು ಅಕ್ಕ ತಂಗಿ, ಇನ್ನೂ ಆದ್ರೂ ತವ್ರ ಮನೆಯವರು ಇವ್ರನ್ನ ಕೇಳಿ ಬಾಳೆ ಮಾಡೋದನ್ನ ಹೆಂಗೆ? ಎಲ್ಲದ ನಮ್ಮವ್ವ? ಅಕ್ಕರು ಮತ್ತು ಅತ್ತಿಯರು ಎಲ್ಲರೂ ಕೂಡಿ ಗುಡಿಗೆ ಹೋಗ್ಯಾರಿ, ಅದು ಪೂಜೆ ಮಾಡ್ಸೋದಿತ್ತು. ಗುಡಿಗೆ ಹೋಗಾಕ ನೆನಪಾಗತ್ತೆ, ಎಲ್ಲಾರನ್ನ ಮಾತಾಡ್ಸಕ್ಕೆ ನೆನಪಾಗತ್ತೆ. ನಾವಿಬ್ರು ಹೆಣ್ಮಕ್ಳು ಒಟ್ಟ ನೆನಪಾಗಂಗಿಲ್ಲ. ನಾವಿಬ್ರು ಹೆಣ್ಮಕ್ಳು ಇದೀವಿ ಅನ್ನೋದು ನೆನಪು ಹಾರಿಬಿಟ್ರು ಅಷ್ಟ್ರು. ಲಗ್ನ ಕರಿತೀರಿ ಬಿಟ್ರು ಮುಗಿದು ಹೋತು, ನಮ್ಮ ನಿನ್ನ ಹೊಳ್ಳಿ ನೋಡ್ತೀರೇನು? ಮತ್ತು ಮೊನ್ನೆ ಹಬ್ಬಕ್ಕೆ ಫೋನ್ ಹಚ್ಚಿದ್ರಲ್ರಿ ಅವರು, ಬರ್ರಿ ಅಂತೇಳಿ. ಕರಿಯಾಕೆ ಬರಬೇಕು? ಹಂಗೆ ಬರ್ರಿ ಅಂತ ಫೋನ್ ಹಚ್ಚಿದ್ರ ಮುದುಕರಾಗ್ಯಾರ, ಇನ್ನೂ ಕರೀದನ ಇವ್ರನ್ನ? ಬರ್ಬೇಕು ತವ್ರ ಮನೆ ಬೇಕತ್ತಂದ್ರೆ. ಅಯ್ಯ ತೀರ ಮಾಡೋರು ಅದಾರ ಹೇಳೋರು. ಅಲ್ಲ ವರ್ಷ ಪಂಚಮ್ಯಾಗ ಉಂಡಿನೂ ಕೊಟ್ಟು ಕಳ್ಸಿರ್ತೀವಿ ನಿಮಗೆ, ನೆನಪು ಹಾರಿರಿ ಅಂತೀರಲ್ರಿ ಚಿಗವ್ರ. ನಿಮ್ಮ ಮಕ್ಕಳೆಲ್ಲ ಬಿಟ್ಟು ತಿಂದದ್ದು ಬೀಕಳ ಕೊಟ್ಟು ಕಳಿಸ್ತೀರಿ, ಅಲ್ಲೊಂದು ಎರಡು ಇಲ್ಲೊಂದು ಎರಡು ಬಿದ್ದು ಉಂಡಿನ. ನಮ್ಗೆ ಯಾವಾಗ ನೀವು ಕಮ್ಮನ್ ಉಂಡಿ ಕಟ್ಟೋದು ಆಟ್ರಾಗ ಐತಿ. ಉಳ್ಕಲ ಬಳಕಲ ಉಂಡಿ ಕಟ್ಟಿ ಕಳ್ಸಿರ್ತೀರಿ ನಮ್ಗೆ. ಆಕೆ ಎಲ್ಲಿದಾಳ ಲಗ್ನ ಆಗೋ ಆಕಿ? ಗೋಸೆದಾಗ ಕುಂದ್ರಸಿರೇನ ಆಕಿನ? ಯಾಕ ನಮ್ಮನ್ನ ಮಾತಾಡ್ಸ್ಬಾರ್ದು ಅನ್ನೋದು ಏನಾರ ಐತೇನು? ಅಯ್ಯೋ ಭಾಳ ಬಂದತ್ ಬಿಡು ಆಕಿಗೆ. ನೌಕರಿ ತಗೊಂಡಲ್ಲ, ಈಗ ನೌಕರಿ ತಗೊಂಡು ಲಗ್ನ ಹಾಕತ್ತಾಳ. ಆಕಿಗೂ ಭಾಳ ಬಂದತ್ತಾಳ. ಪಾರವ ಮನ್ಯಾಗಿಲ್ರಿ, ಅದು ಫೋಟೋ ಶೂಟಿಗೆ ಹೋಗ್ಯಾರ ಅಷ್ಟ್ರು ಹುಡುಗರು. ಆತು ಬಿಡವ, ಒಟ್ಟು ಹಂಗೆ ಹಿಂಗೆ ಮಾಡಿ ಏನು ಮೋಡಿ ಮಾಡಿದ್ಲು ಏನು ಕತಿನೋ ಒಟ್ಟ. ತಳಕ್ ಹಾಕೊಳಕತ್ಲ ನಿಮ್ಮ ಪಾರೋ.